ವರ್ಗಾವಣೆ ತೆಗೆದುಕೊಂಡು ಹೋಗಿ. ಚಿತ್ರದುರ್ಗ ನಗರಸಭೆ ವ್ಯಾಪ್ತಿಯಲ್ಲಿ ನಿವೇಶನಗಳಲ್ಲಿ ಮನೆ ಕಟ್ಟುವವರಿಂದ ಹಣ ವಸೂಲಿ ಮಾಡಲು ಟೆಂಡರ್ ಕೊಟ್ಟಿದ್ದೀರಾ? ಯಾರೋ ಕಾಂತರಾಜ್ ಕಡೆಯವರು ಎಂದು ಹೇಳಿ ಹಣ ವಸೂಲಿ ಮಾಡುತ್ತಿದ್ದಾರೆ ಎಂದು ಸದಸ್ಯ ಶ್ರೀನಿವಾಸ್ ಪೌರಾಯುಕ್ತ ರೇಣುಕಾ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ಈಗ 7/1/2025 ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಸಭೆ ಮಾಡಿದ್ದೀರಾ ಮೇಡಮ್? ಆಯ್ತು ಆಯ್ತು ಮೇಡಮ್, ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಸಭೆ ಮಾಡಿದ್ದೀರಾ. ರೋಡ್ ಅಗಲೀಕರಣದ್ದು 35 ಜನ ಸದಸ್ಯರು ಕರೆದಿರಾ?
ಸರ್, ಅವತ್ತು ಶಾಸಕರಿಗೆ ಗೊತ್ತಿದೆ ಅಧ್ಯಕ್ಷ.
ಮೇಡಮ್, ಈಗ ಅಪ್ರೂವ್ ಮಾಡೋರು ಯಾರು? ನಾವೇ ತಾನೇ.
ಸಬ್ಜೆಕ್ಟ್ ತರಬಾರ್ದಾಯ್ತಲ್ಲ.
ಅಧ್ಯಕ್ಷ ನಾವೇ, ಅಧ್ಯಕ್ಷ ನಾವು ಮಾಡಿರೋದು ಅಧ್ಯಕ್ಷ.
ಅಲ್ಲ ಮೇಡಮ್ರೆ,
ಬರೀ ನಾವು ನಮಗೆ ಅಧ್ಯಕ್ಷ ಸಾಕು ನಮಗೆ.
ಈಗ
ಶಾಸಕರು ಆಫೀಸಿಗೆ ಬಂದ್ರು ಸರ್, ಹಾಗೆ ಮಾತಾಡಿದ್ರು.
ಈಗ ಈಗ ಅವತ್ತು ನಡೆದಿರೋ ಮೀಟಿಂಗ್ ಅಧಿಕೃತನಾ?
ಯಾವತ್ತು ಸರ್?
7/1 ಶಾಸಕರ ಇದು 25ರಲ್ಲಿ ಮಾನ್ಯ ಶಾಸಕರ ಅಧ್ಯಕ್ಷತೆ ನಡೆದ ಅಧಿಕೃತ ಮೀಟಿಂಗ್ ಆಯ್ತು, ಅಧಿಕೃತ ನೋಡಿ.
ಏನ್ ಬಾಬಾ, ಏನನ್ನ ಹೇಳಿ ಮೇಡಮ್, ಒಂದು ಉತ್ತರ ಕೊಡ್ರಿ ಅದಕ್ಕೆ.
ಈಗ
ಸರ್, ಈಗ ನಾವು ಸಬ್ಜೆಕ್ಟ್ ಇಟ್ಟಿದ್ದೀವಿ. ನೀವೆಲ್ಲ ಚರ್ಚೆ ಮಾಡಿ ಚಿತ್ರದುರ್ಗ ನಗರದ ಹಿತದೃಷ್ಟಿಯಿಂದ ರಸ್ತೆ ಅಗಲೀಕರಣ ಮಾಡ್ಬೇಕಾ ಬೇಡವಾ ಅಂತ.
ನೀವು ನಾನು ಮಾನ ಮುಂಚೆನೆ ಯಾತಕ್ಕೆ ನೀವು ಡಿಸಿಷನ್ ತಗೊಂತೀರಾ?
ಮೀಟಿಂಗ್ ಅಲ್ಲಿ ನಾನು ಹಂಗಾಗಿ ಸಬ್ಜೆಕ್ಟ್
ನೀವು ಮಾಡೋಕ್ಕಿಂತ ಮುಂಚೆ ನೀವು ಪತ್ರಿಕೆಯಲ್ಲಿ ಹೇಳಿಕೆ ಯಾಕೆ ಕೊಡ್ತೀರಾ ಮೇಡಮ್? ನೀವು ನೀವೇ ನೀವು ಒಪ್ಪಿಗೆ ಕೊಟ್ಟರೆ ಮಾತ್ರ ಮುಂದುವರಿತೀವಿ ಅಂತ ಹೇಳಿದ್ರಲ್ಲ ಈ ಮಾತು. ನೀವು ಪತ್ರಿಕೆಯಲ್ಲಿ ಏನಾದರೂ ನೀವು ನಾವು ನಗರಸಭೆಯಲ್ಲಿ ಕೌನ್ಸಿಲ್ ಬಾಡಿ ಮೀಟಿಂಗ್ ಇಡ್ತೀವಿ, ಅದಾದ ಮೇಲೆ ಅದು ತೀರ್ಮಾನ ಆದ್ಮೇಲೆ ನಾವು ಇದನ್ನ
ಪತ್ರಿಕೆಯಲ್ಲಿ
ನೀವು ಅಪ್ರೂವ್ ಕೊಟ್ಟಿದ್ದೀರಲ್ಲ ನೀವು.
ಪತ್ರಿಕೆಯಲ್ಲಿ ಅಪ್ರೂವ್ ಕೊಟ್ಟಿದ್ದೀರಾ?
ಅಲ್ಲ ಮೇಡಮ್, ನಿಮ್ಗೆ ಯಾರು ಡೈರೆಕ್ಷನ್ ಕೊಡ್ತಾರೆ? ನೀವೇನು ಫೈನಲ್ಲ ನೀವು?
ನಿಮ್ಮ ಫೋಟೋ ಹಾಕಿ, ನಿಮ್ಮ ಫೋಟೋ ಹಾಕಿ.
ಅಲ್ಲ.
ಅಲ್ಲ, ನಿಮ್ಗೆ ಯಾರು ನಮ್ಮ ನಗರಸಭೆಯಿಂದ ಯಾರು ಇಲ್ವಾ?
ಪೇಪರ್ ಪ್ರಶ್ನೆ
ಹೆಂಗ್ ಪ್ರಶ್ನೆ ಕೊಟ್ರಿ?
ಆ ಥರ ಏನು ಕೊಟ್ಟಿಲ್ಲ ಸರ್.
ಕೊಟ್ಟಿದ್ರಲ್ಲ ಮೇಡಮ್, ಇದೆ ಇದೆ ಕಮ್ಮಿ ಎಲ್ಲ ಪೇಪರಲ್ಲಿ ಇದೆ.
ಪೇಪರ್ ತೋರಿಸ್ತಾ.
ಅಲ್ಲ ಮೇಡಮ್, ಎಲ್ಲ ಪೇಪರಲ್ಲೂ ಪ್ರಕಟವಾಗಿದೆ. ನಾವು ನಗರಸಭೆ ಸದಸ್ಯರು ಯಾರಿಗೂ ಗೊತ್ತಿಲ್ಲ ಈ ವಿಷಯ.
ನೀವೇ ಸುಪ್ರೀಮಾ?
ಸರ್,
ನೀವೇ ಸುಪ್ರೀಮಾ?
ನೀವೇ ಸುಪ್ರೀಂ
ಅದೇನೇ ಆಗಿದ್ರು ಮೀಟಿಂಗ್ ಅಲ್ಲಿ ಸಬ್ಜೆಕ್ಟ್ ಇಟ್ಟು ಇಲ್ಲಿ ನೀವು ಅಪ್ರೂವ್
ಮೇಡಮ್, ಅದೇನೋ
ಅದು ನೀವು ಹೇಳಿಲ್ಲ, ಆ ಮಾತು ಹೇಳಿಲ್ಲ.
ಅದೇನು ಬಿಡೋದು?
ಆ ಮಾತು ಹೇಳಿಲ್ಲ.
ನಿಮ್ಮಲ್ಲಿ ಏನೇನು ಮಾಡ್ತೀರಿ, ಇಲ್ಲಿ ಬಂದು ನಾವು ಕೊಡ್ಕೋಬೇಕಾ?
ಇದು ಯಾರು ಈ ಹಿಂದೆ ಹುನ್ನಾರ ನಡೆಸಿರೋ ಯಾರು ಅಂತ ನಮಗೆ ಹೇಳ್ಬೇಕು.
ಯಾರು ಕೇಳಿ ಅರ್ಥ
ಇನ್ಚಾರ್ಜ್
ಮೇಡಮ್, ನಾವು ಕೇಳೋದಿಷ್ಟೇ, ಇದ್ರ ಹಿಂದೆ ಯಾರು ಇದ್ದಾರೆ, ಯಾರು ಕೈವಾಡ ಇದೆ, ಯಾರು ಕೈವಾಡ ಇದೆ? ಮೀಟಿಂಗ್ ಮಾಡಿದ್ರಿ.
ಮೀಟಿಂಗ್ ಅಲ್ಲಿ 21 ಅಡಿ
ಚಿತ್ರದುರ್ಗದ ನಗರಸಭೆ ಕೌನ್ಸಿಲ್ ಸಭಾಂಗಣದಲ್ಲಿ ಇಂದು ನಡೆದ ಸಭೆಯಲ್ಲಿ ಮಾತನಾಡಿ, ನೀವು ಪೌರಾಯುಕ್ತರಾಗಿ ಕೆಲಸ ಮಾಡಲು ನಿಮ್ಮಿಂದ ಸಾಧ್ಯವಿಲ್ಲ, ಆದ್ದರಿಂದ ಈ ಕೂಡಲೇ ವರ್ಗಾವಣೆ ತೆಗೆದುಕೊಂಡು ಬೇರೆಲ್ಲಾದರೂ ಹೋಗಿ ಎಂದಿದ್ದಾರೆ.
ಬೇಕು ಬೇರೆ ಯಾವ್ದಾರ ಈ ಸಮಸ್ಯೆಗಳಿಗೆ ಅಡ್ಡ ಕೆಲಸ ಮಾಡೋದ್ರೆ.
ತಡೆ ಹಿಡಿಯಕ್ಕೆ ನಮ್ಮ ನಗರಸಭೆಯಿಂದ ಯಾರು ಬೇರೆ ಕೊಟ್ಟಿದ್ದಾರೆ ಖಾಸಗಿ ಅವರಿಗೆ? ಕೊಟ್ಟಿಲ್ಲ, ಕೊಟ್ಟಿಲ್ಲ ತಾನೆ?
ಇಲ್ಲ, ಇಲ್ಲ ಸರ್.
ಆದ್ರೆ VRS layout ಅಲ್ಲಿ ಒಬ್ಬ ಮುಸ್ಲಿಂ ಬಾಂಧವ, ನಮ್ಮ ಬಹಳ ಬೇಕಾದ ಮುಸ್ಲಿಂ ಬಾಂಧವ, ಅವನು ಆಗಲೇ ಆಲ್ರೆಡಿ ಮನೆ ಕಟ್ಕೊಂಡಿದ್ದ, 60-40 ಮನೆ ಕಟ್ಕೊಂಡು ಇನ್ನು ಬಾಕಿ ಜಾಗದಲ್ಲಿ ಲೈಸೆನ್ಸ್ ಪ್ರಕಾರ ಮನೆ ಕಟ್ಟಕ್ಕೆ ಹೋದಾಗ ಇದೇ ಯಾರೋ ಖಾಸಗಿ ಒಬ್ರು ಖಾಸಗಿ ವ್ಯಕ್ತಿಗೆ ಹೋಗಿ ತಡೆ ಹಿಡಿದ. ನನಗೆ ಫೋನ್ ಮಾಡಿದ್ರು, ಯಾರಪ್ಪ ನೀನಂದೆ, ಹಿಂಗೆ ನಾನು ಯಾರೋ ಕಾಂತರಾಜ್ ಅನ್ನೋರು ಕಳಿಸ್ರು ಅಂದ್ರು. ಕಾಂತರಾಜ್ ನನಗೆ ಯಾರು ಅಂತ ಗೊತ್ತಿಲ್ಲ. ಕಾಂತರಾಜ್ ಕೇಳಿದ್ರೆ ನಾವು ಆಮೇಲೆ ರಘು ಅವರು ಬರ್ತಾರೆ, ಯಾರೋ ನಮ್ಮ ಅಧ್ಯಕ್ಷ ಯಜಮಾನರು, ಅವ್ರು ಕೇಳಿದ್ದಕ್ಕೆ ಇಲ್ಲಣ್ಣ ಅವರೇ ಕಳಿಸಿದ್ದಾರೆ, ಅವ್ರಿಗೆ ನನಗೆ ಗೊತ್ತಾಗಲ್ಲ, ಅದಕ್ಕೆ ಕಾಂತರಾಜ್ ಅವ್ರು ಕಳಿಸಿದ್ದಾರೆ. ಇದು ನಾನು ಹೇಳಿದ್ರು ಗೊತ್ತಾ, ಕಾಂತರಾಜ್ ನನಗೆ ಯಾರಿಗೂ ಗೊತ್ತಿಲ್ಲ, ನೀವು ಖಾಸಗಿ ಅವ್ರಿಗೆ ಯಾರೇನೋ ಟೆಂಡರ್ ಕೊಟ್ಟಿದ್ದೀರಾ?
ಇಲ್ಲ ಸರ್, ಇಲ್ಲ.
ಇದೇನು ನೀವು ಇದ್ದೀರಾ, ನೀವು ನಗರಸಭೆ ಇದೆಯಾ, ಆಡಳಿತ ನಡೆಸ್ತಾ ಇದ್ದೀರಾ, ಏನ್ ಖಾಸಗಿ ಅವ್ರಿಗೆ ಕೊಟ್ಟಿದ್ದೀರಾ ಅಂತ ಕೇಳ್ತಿದ್ದೀನಿ. ನೀವು ಹೊರಗಡೆ ಕೊಟ್ಟಿದ್ದೀರಾ?
ಇಲ್ಲ ಸರ್, ಯಾರಿಗೂ ಕೊಟ್ಟಿಲ್ಲ.
ಇದೇನು ಇದು ಚಿತ್ರದುರ್ಗದ ಜನಸಾಮಾನ್ಯರು ಬದುಕಕ್ಕೆ ಕಷ್ಟ ಆಯ್ತಲ್ರಿ.
ಇಲ್ಲ, ಇಲ್ಲ, ನನ್ನ ಯಾರಿದೆ ಅಂತ ನನಗೂ ಗೊತ್ತಿಲ್ಲ.
ಯಾರು ಮನೆ ಕಟ್ಟಂಗಿಲ್ಲ, ಯಾರು ಮನೆ ಕಟ್ಟಂಗಿಲ್ಲ ಅಂದ್ರೆ ಅಂತ ಪರಿಸ್ಥಿತಿ ಬಂದಿದೆ. ಇದ್ರೊಳಗೆ ಶೇರ್ ಕೇಳ್ತಾರೆ ತನ್ನ ಜಾಗದಲ್ಲಿ 20.
ಸರ್, ಹಂಗೇನಾದ್ರು ಇದ್ರೆ ನಾವು ಕೇಸ್ ಬುಕ್ ಮಾಡ್ತೀವಿ ಸರ್.
ಇದೇನು ನಿಮ್ಗೆ ನೋಡಿ ಮೇಡಮ್, ಪ್ಲೀಸ್ ದಯವಿಟ್ಟು ಒಂದು ಮಾತು ಹೇಳ್ತೀನಿ, ನೀವು DME ಆ ಲೆವೆಲಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಾರೆ, ದಯಮಾಡಿ ಸಹ ಈ ತರ ಜನಸಾಮಾನ್ಯರ ಮಧ್ಯೆ ನೀವು ಕೆಲಸ ಮಾಡಕ್ ಸಾಧ್ಯ ಇಲ್ಲ.
ನಮ್ದು
ದಯವಿಟ್ಟು ನೀವೆಲ್ಲ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೋದ್ರೆ ಭಾರಿ ಒಳ್ಳೇದಂತ ನಾನು ಕಳಕಳಿ ಪ್ರಾರ್ಥನೆ ಅಷ್ಟೇ.
ಆಯ್ತು ಸರ್, ಅದಕ್ಕೆ ನಾವೇನು ಸಪೋರ್ಟ್ ಮಾಡ್ತಿಲ್ಲ, ಬಟ್ FIR ಮಾಡ್ತೀವಿ ಸರ್.